ಕೂಲಿ ಫುಲ್ ಖಾಲಿ. ಇದೆಂಥ ಮೂವಿ ರೀ? ಪ್ಯಾನ್ ಇಂಡಿಯಾ ಸ್ಟಾರ್ಗಳಿಗೆ ಹಾಕೊಂಡು ಮೂವಿ ಮಾಡ್ಯಾರ ರೀ. ಏನು ಕತೆ ಇಲ್ಲ, ಏನಿಲ್ಲ. ನೋಡಂತ ದುಡ್ಡು ಲಾಸ್ ಆಯ್ತು ಅಷ್ಟೇ. ಬಟ್ ಒಂದು ಏನಪ್ಪ ಅಂದ್ರೆ ಉಪೇಂದ್ರ ಸರ್ದು ಎಂಟ್ರಿ ಅಂದ್ರೆ ಅವ್ರದ್ದು ಇಂಟ್ರಡಕ್ಷನ್ ಸರಿಯಾಗಿ ಮಾಡ್ಯಾರ ರೀ. ನಮ್ಮ ಕನ್ನಡ ಇಂಡಸ್ಟ್ರಿ ರಚಿತಾ ರಾಮ್ ಮೇಡಮ್ ಅವ್ರದ್ದು ಸೀನ್ ಕರೆಕ್ಟ್ ತೊಗೊಂಡ್ರೆ ಸರಿಯಾಗಿ ಅದ ರೀ. ಬಟ್ ಸ್ಟೋರಿ ಏನು ಅಷ್ಟು ಚೆನ್ನಾಗಿಲ್ಲ. ಬಟ್ ಹಂಗೆ ಅನ್ಬಾರ್ದು ರೀ, ಮೂವಿ ಆ್ಯಾವ್ರೇಜ್ ಆಗಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ, ಚೆನ್ನಾಗಿದೆ. ಬಟ್ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ್ರಿ ಯಾರು, ಮೂವಿ ಹಂಗಿದೆ ಹಿಂಗೆ ಅಂತ. ಹಿಂದಿಯಿಂದ ಅಮೀರ್ ಖಾನ್ ಸರ್ ಇದ್ದಾರೆ, ತೆಲುಗುವಿಂದ, ತಮಿಳಿಂದ, ಮಲಯಾಳಮಿಂದ, ಕನ್ನಡದಿಂದ ಎಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ. ರಜನಿಕಾಂತ್ ಸರ್ ಮೂವಿ ಎಲ್ಲರೂ ನೋಡೋರಿದ್ದರೆ ಹೋಗಿ ಒಂದ್ಸಲ ನೋಡಿ, ಮೂವಿ ಹೇಗಿದೆ ಅಂತ ನೀವು ಕೂಡ ತಾವು ಕಮೆಂಟ್ ಮಾಡಿ ಹೇಳಿ. ಯಾಕಪ್ಪ ಅಂದ್ರೆ ನಮಗಂತೂ ಇಷ್ಟ ಆಗಿಲ್ಲ, ನಾವಂತೂ ನೆಗೆಟಿವ್ ಹೇಳೋಕ್ಕಾಗಲ್ಲ ರೀ. ಬಟ್ ನಿಮಗೆ ಹೇಗಿದೆ ಅನಿಸ್ತದೆ ಅದು ನೀವು ಹೇಳಿ. ಕೂಲಿ ಮೂವಿ ಒಂದು ಆ್ಯಾವ್ರೇಜ್ ಮೂವಿ ಇದೆ ರೀ. ಬಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ರೆ ನಾನಂತೂ ಚೆನ್ನಾಗಿರುತ್ತೆ ಅಂತ, ಬಟ್ ಅಷ್ಟು ಚೆನ್ನಾಗಿ ಅನಿಸಿಲ್ಲ ನನಗಂತೂ. ನಿಮ್ಮ ಅನಿಸಿಕೆ ನಿಮಗೆ ಹೇಗೆ ಅನಿಸುತ್ತೆ ಅಂತ ನೀವು ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಆದರೆ ಉಪೇಂದ್ರ ಸರ್ ಅಂತೂ ಬೆಂಕಿಯಾಗಿ ಕಾಣ್ತಾರೆ ಸ್ಕ್ರೀನ್ ಮೇಲೆ. ಹಾಗೆ ರಚಿತಾ ರಾಮ್ ಮೇಡಮ್ ಅವರು ಕೂಡ. ತೆಲುಗಿನಿಂದ ಕಟ್ಟಪ್ಪ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಕಟ್ಟಪ್ಪ ಅವರು ಬಾಹುಬಲಿದ ಕಟ್ಟಪ್ಪ ಕ್ಯಾರೆಕ್ಟರ್ ಮಾಡಿ ಅವರ ರೀ. ಹಾಗೆ ರಜನಿಕಾಂತ್ ಸರ್ ತಮಿಳಿಂದ, ಮಲಯಾಳಮಿಂದ ಮಂಜು ಮೇರ್ ಬಾಯ್ಸ್ ಮೂವಿದಾಗ ಆ್ಯಕ್ಟ್ ಮಾಡಿದವ್ರ ರೀ. ಹಾಗೆ ಈ ಕಡೆ ಹಿಂದಿಯಿಂದ ಅಮೀರ್ ಖಾನ್ ಸರ್ ಇದ್ದಾರೆ. ತೆಲುಗುವಿಂದ ಒಬ್ಬ ನಟರಿದ್ದಾರೆ, ಅವ್ರ ಹೆಸರು ನೆನಪಿಲ್ಲ ನನಗೂ ಅಷ್ಟು. ನೀವು ಅವ್ರ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಕನ್ನಡ ಸಿನಿಮಾ ತಪ್ಪದೇ ಥಿಯೇಟ್ರಿಗೆ ಹೋಗಿ ನೋಡಿ. ಕನ್ನಡ ಸಿನಿಮಾ ಬೆಳೆಸಬೇಕು. ಸು ಫ್ರಮ್ ಸೋ ಎಲ್ಲರೂ ತಪ್ಪದೇ ಹೋಗಿ ನೋಡಿ. ಕೂಲಿ ಎಲ್ಲ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಅವರು ನೋಡಲಿ ನೋಡ್ಲಿಕ್ಕಿರಲಿ, ನಾವೇನು ಕೇಳಲ್ಲ. ಬಟ್ ಕನ್ನಡ ಸಿನಿಮಾ ಅಂತೂ ತಪ್ಪದೇ ನೋಡಿರಿ. ಜೈ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋ ತಪ್ಪದೇ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.